ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಕಲ್ಯಾಣಿ ಕೂಡ ತುಂಬಾ ಕೋಪ ಮಾಡಿಕೊಂಡು ರಾಮ್ ಯಾಕೋ ಇಂಥ ಕೆಲಸ ಮಾಡಿದೆ ಅಂದಾಗ, ದೊಡಮ್ಮ ಏನು ಮಾತಾಡ್ತಾ ಇದ್ದೀರಾ ದೊಡಮ್ಮ, ಇಲ್ಲಿರೋರು ಯಾರು ಏನು ಬೇಕಿದ್ರೂ ಮಾತಾಡ್ಕೊಳ್ಳಿ, ಆದರೆ ನೀವು ನನ್ನ ಬಗ್ಗೆ ಅನುಮಾನ ಪಟ್ಟರೆ ನಿಜವಾಗ್ಲೂ ಕೂಡ ನನಗೆ ಬೇಜಾರಾಗುತ್ತೆ. ಈ ಪ್ರೇಮ ಹೇಳ್ತಾ ಇರೋದು ಎಲ್ಲ ಸುಳ್ಳು ದೊಡಮ್ಮ, ನಿಜವಾಗ್ಲೂ ಕೂಡ ನಾನು ಅವಳನ್ನ ಪ್ರೀತಿ ಮಾಡಿಲ್ಲ ಅಂತ ಹೇಳಿದ ತಕ್ಷಣ ಯಾಕೆ ರಾಮ್ ಸುಳ್ಳು ಹೇಳ್ತಾ ಇದ್ದೀರಾ, ನಾನು ಹೇಳ್ತಾ ಇರೋದೇ ಸತ್ಯ ಅಂದಿದ ತಕ್ಷಣ ಮಹೇಶ್ವರಿ ಕೂಡ ಕೋಪ ಮಾಡಿಕೊಂಡು, ನೀನು ನನ್ನ ಮಗನ್ನ ಮದುವೆ ಮಾಡ್ಕೋಬೇಕು ಅನ್ನೋ ಆಸೆ ಇಟ್ಕೊಂಡಿರೋದಕ್ಕೆ ತಾನೇ ಇಷ್ಟೊಂದು ಸುಳ್ಳು ಹೇಳ್ತಾ ಇರೋದು, ನಿನ್ನಂಥವಳಿಗೆ ನನ್ನ ಮಗ ಬೇಕಾ ಅಂತ ಹೇಳ್ಬಿಟ್ಟು ಮಹೇಶ್ವರಿ ಕೋಪ ಮಾಡಿಕೊಂಡು ಕೆನ್ನೆಗೆ ಹೊಡೆದೇ ಬಿಡ್ತಾಳೆ. ಅದನ್ನು ನೋಡಿಬಿಟ್ಟು ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಇಲ್ಲಿರೋರು ಯಾರು ಬೇಕಿದ್ರು ನೀನು ಹೇಳೋದನ್ನ ನಂಬೋದು, ಆದರೆ ನಾನು ನಂಬೋದಿಲ್ಲ ಅಂತ ಹೇಳಿದಾಗ ಕಲ್ಯಾಣಿ ಕೂಡ ಕೋಪ ಮಾಡಿಕೊಂಡು, ಮಹೇಶ್ವರಿ ಏನೇ ಮಾಡ್ತಾ ಇದೆಯಾ, ಪ್ರೇಮ ಮೇಲೆ ಯಾಕೆ ಕೈ ಮಾಡಿದೆ ಅಂದಾಗ, ಅಕ್ಕ ಮತ್ತೆ ಇವಳು ಹೇಳೋದನ್ನೆಲ್ಲದನ್ನು ಕೂಡ ಕೇಳಿಸ್ಕೊಂಡು ನಿಲ್ಲೋಕ್ಕಾಗುತ್ತಾ ಅಂತ ಹೇಳ್ತಾಳೆ. ಸಾಕು ಸುಮ್ಮನೆ ಇರ್ತೀರ, ಇಲ್ಲಿ ನಡೀತಾ ಇರೋದನ್ನ ನೋಡಿದರೆ ನಮ್ಮ ಕಡೆ ಇದ್ದಾನೆ ತಪ್ಪಿರೋದು, ನಮ್ಮ ಹುಡುಗನೇ ತಪ್ಪು ಮಾಡಿರೋದು ಅಂತ ಅನಿಸ್ತಾ ಇದೆ ಅಂದಾಗ, ದೊಡ್ಡಮ್ಮ ಏನು ಮಾತಾಡ್ತಾ ಇದ್ದೀರಾ, ನಿಜವಾಗ್ಲೂ ಕೂಡ ನೀವು ನನ್ನ ಬಗ್ಗೆ ಈ ರೀತಿ ಮಾತಾಡ್ತಾ ಇದ್ದೀರಾ, ಇಷ್ಟು ದಿನದಲ್ಲಿ ಯಾವತ್ತಾದರೂ ನಾನು ನಿಮ್ಮ ಮುಂದೆ ಸುಳ್ಳು ಹೇಳಿದ್ದೀನ? ಏನೇ ವಿಚಾರ ಇದ್ರೂ ಕೂಡ ಮೊದಲು ನಿಮ್ಮ ಹತ್ರ ಬಂದು ಹೇಳ್ತಾ ಇದ್ದೆ ತಾನೇ, ನಾನು ನಿಜವಾಗ್ಲೂ ಪ್ರೇಮನ ಪ್ರೀತಿ ಮಾಡಿದರೆ ನಿಮ್ಮ ಹತ್ರ ಬಂದು ಹೇಳ್ತಾ ಇದ್ದೆ ದೊಡ್ಡಮ್ಮ ಅಂದಾಗ, ನಾನು ನಿಜವಾಗ್ಲೂ ಕೂಡ ರಾಮ್ ಅದನ್ನೇ ಕೇಳ್ತಾ ಇರೋದು ಕಣೋ, ಯಾಕೋ ಇಂಥ ಕೆಲಸ ಮಾಡಿದೆ, ನಿನಗೆ ಪ್ರೇಮ ಇಷ್ಟ ಅನ್ನೋ ಸತ್ಯನ ನನ್ನ ಮುಂದೆ ಹೇಳ್ಬೋದಿತ್ತು ತಾನೇ ಅಂದಾಗ ರಾಮ್ಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಏನು ದೊಡ್ಡಮ್ಮ ನೀವು ಅಲ್ಲ ಪ್ರೇಮ ಮಾತನ್ನ ಕೇಳಿಬಿಟ್ಟು ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದೀರಾ, ನಾನು ನಿಜವಾಗ್ಲೂ ಕೂಡ ಇಂಥ ಕೆಲಸ ಮಾಡೋಕ್ಕೆ ಸಾಧ್ಯನಾ ಅಂತ ಕೇಳ್ತೇನೆ. ಆವಾಗ ಮಹೇಶ್ವರಿ ಕೂಡ ಕೋಪ ಮಾಡಿಕೊಂಡು, ಅಕ್ಕ ಏನಕ್ಕ ಮಾತಾಡ್ತಾ ಇದೀಯಾ, ನಾನು ನನ್ನ ಮಗುನ ಎತ್ತಿರ್ಬೋದು, ಆದರೆ ಅವನಿಗೆ ಹೆಸರಿಟ್ಟು ಬೆಳೆಸಿ ಅವನ್ನ ಡಾಕ್ಟರ್ ಮಾಡಿದ್ದು ನೀವು, ಇವತ್ತು ನನ್ನ ಮಗ ಏನಾಗಿದ್ದೇನೋ ಅದಕ್ಕೆಲ್ಲ ಕಾರಣನೇ ನೀವು, ನಿಮ್ಮ ಜೊತೆ ಬೆಳೆದಿರೋನು ನಿಜವಾಗ್ಲೂ ಕೂಡ ಇಂಥ ಕೆಲಸ ಮಾಡ್ತಾನೆ ಅಂತ ನೀವು ನಂಬ್ತೀರಾ ಅಂತ ಕೇಳ್ತಾಳೆ. ಇಲ್ಲಿರೋರು ಯಾರು ಬೇಕಿದ್ರು ನನ್ನ ಮಗುನ ನಂಬಲ್ಲ ಅಂತ ಹೇಳ್ಬೋದು, ಆದರೆ ನೀವು ಅವನ ಪರವಾಗಿ ನಿಂತ್ಕೋಬೇಕಿತ್ತು, ಅವನು ತಪ್ಪು ಮಾಡಿಲ್ಲ ಅಂತ ಧೈರ್ಯವಾಗಿ ಹೇಳ್ಬೇಕಿತ್ತು, ಅಂಥದ್ರಲ್ಲಿ ನನ್ನ ಮಗನ ಮೇಲೇ ನೀವೇ ಅನುಮಾನ ಪಡ್ತಾ ಇದ್ದೀರಾ ಅಲ್ವಾ, ನಿಜವಾಗ್ಲೂ ಕೂಡ ಇದು ಸರಿ ಇಲ್ಲ ಅಂತ ಮಹೇಶ್ವರಿ ಹೇಳ್ದಾಗ, ಹೌದು ದೊಡ್ಡಮ್ಮ, ಇವತ್ತು ನಾನು ಡಾಕ್ಟರ್ ಆಗಿದ್ದೀನಿ ಅಂದರೆ ಅದಕ್ಕೆ ಕಾರಣನೇ ನೀವು, ನಿಮ್ಮ ಹೆಸರನ್ನ ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋದೇ ನನ್ನ ಆಸೆ ಇರೋದು, ಅಂಥದ್ರಲ್ಲಿ ನಿಮ್ಮ ಹೆಸರಿಗೆ ಇಂಥ ಕಳಂಕ ತರುವಂಥ ಕೆಲಸನ ನಾನು ಮಾಡ್ತೀನಾ, ಅದು ಒಂದು ಹುಡುಗಿನ ಕಿಡ್ನಾಪ್ ಮಾಡೋ ಕೆಲಸನ ನಾನು ಮಾಡ್ತೀನ ಅಂತ ಕೇಳಿದಾಗ ಎಲ್ಲರಿಗೂ ಕೂಡ ತುಂಬಾ ಬೇಜಾರಾಗ್ಬಿಡುತ್ತೆ. ಆವಾಗ ರಾಮ್ ಕೂಡ ಕೋಪ ಮಾಡಿಕೊಂಡು, ಏ ಪ್ರೇಮ ಯಾಕೆ ಸುಳ್ಳು ಹೇಳ್ತಾ ಇದೀಯಾ, ನಿಜವಾಗ್ಲೂ ಕೂಡ ಕಣೆ ಸತ್ಯ ಏನಿದೆನೋ ಅದನ್ನು ಹೇಳು, ನಿನ್ನ ಮನಸ್ಸಲ್ಲಿ ಏನು ಇಟ್ಕೊಂಡು ಎಲ್ಲರಿಗೂ ಕೂಡ ಈ ರೀತಿ ಹೇಳ್ತಾ ಇದೆಯೋ ನನಗಂತೂ ಗೊತ್ತಿಲ್ಲ, ಆದರೆ ಸತ್ಯ ಏನಿದೆನೋ ಅದನ್ನು ಹೇಳ್ಬಿಡು ಪ್ರೇಮ, ಒಂದಲ್ಲ ಒಂದು ದಿನ ಸತ್ಯ ಆಚೆ ಬಂದಾಗ ಯಾರು ಕೂಡ ನಿನ್ನನ್ನು ಕ್ಷಮಿಸೋದಿಲ್ಲ ಅಂತ ಹೇಳಿದಾಗ, ಇಲ್ಲ ನಾನು ಹೇಳ್ತಾ ಇರೋದೇ ನಿಜ, ನೀವು ನನ್ನನ್ನು ಪ್ರೀತಿ ಮಾಡಿದ್ರಿ ಅಂತ ಪ್ರೇಮ ಹೇಳಿದಾಗ, ಏನಪ್ಪ ರಾಮ್ ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ, ನನ್ನ ಮಗಳು ಆ ರೀತಿ ಎಲ್ಲ ಸುಳ್ಳು ಹೇಳೋದಿಲ್ಲ, ಅಲ್ಲ, ನೀನು ಯಾಕೆ ಈ ರೀತಿ ಮಾಡಿದೆ ಅಂತ ಹೇಳಿದಾಗ, ಅಯ್ಯೋ ಮಾವ, ಯಾಕೆ ನನ್ನನ್ನು ಯಾರೂ ಅರ್ಥ ಮಾಡ್ಕೊಳ್ತಾ ಇಲ್ಲ, ಅವಳು ಹೇಳ್ತಾ ಇರೋದು ಶುದ್ಧ ಸುಳ್ಳು, ನಾನು ಯಾವುದೇ ಕಾರಣಕ್ಕೂ ಅವಳನ್ನ ಮದುವೆ ಆಗಿಲ್ಲ, ಅವಳು ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾಳೋ ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಅಂತ ಹೇಳಿದ ತಕ್ಷಣ ಈ ಕಡೆ ಅವ್ರ ಮಾವ ಕಿಟ್ಟಿ ಇರ್ತಾನೆ ಅಲ್ವಾ, ಅವನು ಕೂಡ ಅವ್ರ ಫ್ರೆಂಡ್ಗೆ ಕಾಲ್ ಮಾಡ್ತಾನೆ. ಏನೋ ಮಾಡಿದ್ರಿ, ನಾನು ಹೇಳಿರೋ ಹುಡುಗಿನ ಯಾಕೋ ಕಿಡ್ನಾಪ್ ಮಾಡಿಲ್ಲ ಅಂತ ಕೇಳಿದಾಗ, ಅಯ್ಯೋ ಮಚ್ಚ, ನೀನು ಹೇಳಿರೋ ಹುಡುಗಿನ ಕಿಡ್ನಾಪ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ವಿಡಿಯೋ ಕಾಲಲ್ಲಿ ಆ ಹುಡುಗಿನ ತೋರಿಸ್ತಾರೆ. ನೋಡಿದರೆ ಪ್ರೇಮಗೆ ಹೇರ್ ಸ್ಟೈಲ್ ಮಾಡೋಕೆ ಬಂದಿರ್ತಾರೆ ಅಲ್ವಾ, ಆ ಹುಡುಗಿನ ಕಿಡ್ನಾಪ್ ಮಾಡಿರ್ತಾರೆ. ಅದನ್ನು ನೋಡಿಬಿಟ್ಟು ಕಿಟ್ಟಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಅಯ್ಯೋ ಎಂತ ನನ್ನ ಮಕ್ಕಳಪ್ಪ, ನಿಮ್ಮನ್ನು ನಂಬಿದ್ದಕ್ಕೆ ಸರಿಯಾಗಿ ಮಾಡಿದ್ರಿ, ಏನು ಹೆದರ್ಕೋಬೇಡ ಹೆದರ್ಕೋಬೇಡ ಅಂದು ಕೊನೆಗೆ ಸರಿಯಾಗಿ ಮಾಡಿದ್ದೀರಾ ಇಡ್ರು ಅಂತ ಹೇಳ್ಬಿಟ್ಟು ಕಿಟ್ಟಿ ಕೂಡ ಕೋಪ ಮಾಡ್ಕೊಳ್ತಾನೆ. ಆವಾಗ ರಾಮ್ ಕೂಡ ಇಲ್ಲಿ, ಅಲ್ಲ ನಾನು ಹೇಳ್ತಾ ಇರೋದು ಯಾರು ಕೂಡ ನಂಬ್ತಾ ಇಲ್ಲ, ನಾನು ನಿಜವಾಗ್ಲೂ ಕೂಡ ಪ್ರೇಮನ ಕಿಡ್ನಾಪ್ ಮಾಡಿದರೆ ಅದು ಸಿ ಸಿ ಟಿ ವಿಯಲ್ಲಿ ರೆಕಾರ್ಡ್ ಆಗಿರುತ್ತೆ ತಾನೆ, ಅಂದಮೇಲೆ ಹೋಗಿ ಅದೇ ಸಿ ಸಿ ಟಿ ವಿನ ಚೆಕ್ ಮಾಡೋಣ ಅಂತ ಹೇಳಿದಾಗ ಈ ಕಡೆ ಪೊಲೀಸ್ ಕೂಡ ಅಲ್ಲಿರೋ ಓನರ್ನ ಕರೆದ್ಬಿಟ್ಟು ನಾನು ಸಿ ಸಿ ಟಿ ವಿನ ನೋಡಬೇಕು ಅಂತ ಹೇಳ್ತಾರೆ. ಎಲ್ಲರನ್ನೂ ಕೂಡ ಕರ್ಕೊಂಡು C C T V footage ಹತ್ರ ಬಂದುಬಿಟ್ಟು ರೆಕಾರ್ಡ್ನ ಚೆಕ್ ಮಾಡ್ತಾ ಇರಬೇಕಾದ್ರೆ ಇವತ್ತಿನ ರೆಕಾರ್ಡು ಒಂದು ಕೂಡ ಆಗಿರೋದಿಲ್ಲ. ಅದನ್ನು ನೋಡಿಬಿಟ್ಟು ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಏನ್ರಿ ಇದು, ಇವತ್ತಿನ ಬೆಳಗ್ಗೆ ಆರು ಗಂಟೆಯಿಂದ ಒಂದು ಕೂಡ ರೆಕಾರ್ಡ್ ಇಲ್ಲ ಅಂತ ಕೇಳಿದಾಗ ಕಿಟ್ಟಿ ಕೂಡ ಮಹೇಶ್ವರಿ ಹತ್ರ ಬಂದ್ಬಿಟ್ಟು, ಅಯ್ಯೋ ಅಕ್ಕ, ನನ್ನ ಮಕ್ಕಳು ಪ್ರೇಮನ ಕಿಡ್ನಾಪ್ ಮಾಡು ಅಂತ ಹೇಳಿದ್ರೆ ಅವಳಿಗೆ ಹೇರ್ ಸ್ಟೈಲ್ ಮಾಡೋಕೆ ಬಂದಿದ್ಲು ಅಲ್ವಾ, ಅವಳನ್ನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳಿದಾಗ ಇದನ್ನ ಹೇಳೋಕ್ಕಾದ್ರೆ ನಿನಗೆ ನಾಚಿಕೆ ಆಗಬೇಕು ತಾನೆ, ಅಲ್ಲ ನಿಜವಾಗ್ಲೂ ಕೂಡ ಈ C C T V footage ಸಿಗುತ್ತಾ ಅಂದಾಗ, ಇಲ್ಲ ಅಕ್ಕ, ನಾನು ಕೇಬಲ್ ಕಟ್ ಮಾಡಿದ್ದೀನಿ, ಅದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ, ನೀನೇನು ಭಯ ಪಡಬೇಡ ಅಂತ ಹೇಳ್ತಾನೆ.
ಈ ಕಡೆ
ಈ ಕಡೆ ಪೊಲೀಸ್ ಕೂಡ ಕೋಪ ಮಾಡಿಕೊಂಡು, ಅಲ್ಲ ರೀ ಏನು ಕೆಲಸ ಮಾಡ್ತೀರಾ, ಸರಿಯಾಗಿ ಚೆಕ್ ಮಾಡಿಕೊಂಡು ಇರಬೇಕು ತಾನೆ ಅಂದಾಗ ಸಾರಿ ಸರ್ ಅಂತ ಹೇಳ್ಬಿಡ್ತಾನೆ.
ಅದೇ
ಟೈಮ್ಗೆ ಈ ಕಡೆ ಮನೆಯವರೆಲ್ಲರೂ ಕೂಡ ಇಲ್ಲಿ ರಾಮು ಮದುವೆ ಮಂಟಪದಲ್ಲಿ ಗಾಬರಿ ಆಗಿರ್ತಾನೆ ಅಲ್ವಾ, ಅದನ್ನ ಕಲ್ಯಾಣಿ ಕೂಡ ನೆನ್ಪು ಮಾಡ್ಕೊಳ್ತಾಳೆ. ಹಾಗೆ ಮಹಾದೇವ ಕೂಡ ಇಲ್ಲಿ ರಾಮ್ ಬಗ್ಗೆ ರಾಮ್ನ ಮಾತಾಡ್ಸಿರ್ತಾರೆ ಅಲ್ವಾ, ಅದನ್ನು ಕೂಡ ನೆನ್ಪು ಮಾಡ್ಕೊಳ್ತಾನೆ. ಈ ಕಡೆ ಸತ್ಯನಾರಾಯಣ ಮತ್ತು ಅವ್ರ ಹೆಂಡ್ತಿ ಎಲ್ಲರೂ ಕೂಡ ಪ್ರೇಮ ಗಾಬರಿಯಾಗಿದ್ದು, ಅವಾಗ ರಾಮ್ ನಾನು ಮಾತಾಡ್ತೀನಿ ಅಂತ ಹೇಳಿದ್ದು, ಮದುವೆ ಯಾವುದೇ ಕಾರಣಕ್ಕೂ ನಿಲ್ಬಾರ್ದು ಅಂತ ಗಾಬರಿ ಆಗಿದ್ದು, ಎಲ್ಲದನ್ನು ಕೂಡ ಮನೆಯವರು ನೆನ್ಪು ಮಾಡಿಕೊಂಡು ಈ ಕಡೆ ಪ್ರೇಮನ ಕೇಳ್ತಾರೆ.
ಇದನ್ನೆಲ್ಲ
ಪ್ರೇಮ, ಆಗಿದ್ರೆ ನೀನು ಮದುವೆ ಟೈಮಲ್ಲಿ ತುಂಬ ಗಾಬರಿ ಆಗಿದ್ದೆ ಅಲ್ವಾ, ರಾಮು ಮದುವೆನ ನಿಲ್ಲಿಸ್ಬೇಕು ಅಂತ ನಿನ್ನ ಹತ್ರ ಏನಾದರೂ ಮಾತಾಡಿದ್ರ, ಅದಕ್ಕೆ ನೀನು ಈ ಮದುವೆ ಆಗುತ್ತೋ ಇಲ್ವೋ ಅನ್ನೋ ಭಯದಲ್ಲಿ ಇದ್ದ ಅಂತ ಅವರಪ್ಪ ಕೇಳಿದ ತಕ್ಷಣ, ಹೌದಪ್ಪ, ಈ ರಾಮ್ ನನ್ನನ್ನು ಪ್ರೀತಿ ಮಾಡ್ತಾ ಇದ್ರು, ಹೇಗಾದ್ರೂ ಮಾಡಿ ಮದುವೆನ ತಡಿಬೇಕು ಅಂತ ನೋಡ್ತಾ ಇದ್ರು, ನನ್ನ ಮದುವೆನ ಮಾದೇವ ಜೊತೆ ಫಿಕ್ಸ್ ಮಾಡಿದ ತಕ್ಷಣ ಅವರು ಈ ಮದುವೆನ ಕೆಡಿಸ್ಬೇಕು ಅಂತ ತುಂಬ ಸಲ ಪ್ರಯತ್ನ ಪಟ್ಟಿದ್ದಾರೆ ಅಂದಿದ ತಕ್ಷಣ ಎಲ್ಲರಿಗೂ ಕೂಡ ಶಾಕ್ ಆಗಿಬಿಡುತ್ತೆ. ಅವಾಗಂತೂ ಕಲ್ಯಾಣಿ ರಾಮ್ನ ನೋಡಿಬಿಟ್ಟು ತುಂಬಾ ಬೇಜಾರು ಮಾಡ್ಕೊಂಡು ಬಿಡ್ತಾಳೆ. ನಿಜವಾಗ್ಲೂ ಇವಳು ಹೇಳ್ತಾ ಇರೋದು ಎಲ್ಲ ಸುಳ್ಳು ಅಂತ ರಾಮ್ ಎಷ್ಟೇ ಸಲ ಹೇಳಿದ್ರು ಕೂಡ ಯಾರು ಕೂಡ ನಂಬ್ತಾ ಇರೋದಿಲ್ಲ. ಈ ಕಡೆ C C T V footage ಕೂಡ ಡಿಲೀಟ್ ಆಗಿರುತ್ತೆ ಅಲ್ವಾ, ಅದನ್ನೆಲ್ಲ ನೋಡ್ಬಿಟ್ಟು ಆ ಓನರ್ ಕೂಡ ಬಂದು ಹೇಳ್ತಾನೆ, ಸರ್ ಯಾರು ಮೇನ್ ಕೇಬಲ್ನ ಕಟ್ ಮಾಡಿದ್ದಾರೆ ಅಂದಿದ ತಕ್ಷಣ ನನಗೆ ಯಾಕೋ ಇದನ್ನ ಈ ರಾಮ್ ಡಾಕ್ಟರೇ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ, ಇಷ್ಟೊತ್ತು ಕೂಡ ಫೈವ್ ಪರ್ಸೆಂಟು ನಿಮ್ಮ ಕಡೆ ಆದರೂ ಸತ್ಯ ಇರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೆ, ಆದರೆ ಈ ಕೆಲಸ ಎಲ್ಲ ನೋಡ್ತಾ ಇದ್ರೆ ನೀವೇ ಇದನ್ನ ಮಾಡಿರೋದು ಅಂದಾಗ, ಯಾಕೆ ಸರ್ ಈ ರೀತಿ ಮಾತಾಡ್ತಾ ಇದ್ದೀರಾ? ಅಲ್ಲ, ಫಸ್ಟ್ ಕೇಬಲ್ ಯಾರು ಕಟ್ ಮಾಡಿದ್ದಾರೆ ಅನ್ನೋದನ್ನ ಕಂಡಿಡೀರಿ, ಅವಾಗ ಯಾರು ಸತ್ಯ ಯಾರು ಸುಳ್ಳು ಅನ್ನೋದು ಆಚೆ ಬರುತ್ತೆ ಅಂತ ರಾಮ್ ಹೇಳ್ದಾಗ, ಏನಪ್ಪ ರಾಮ್ ಮಾತಾಡ್ತಾ ಇರೋದು, ಹಾಗಿದ್ರೆ ಪ್ರೇಮ ಕಟ್ ಮಾಡಿದಾಳೆ ಅಂತ ಹೇಳ್ತಾ ಇದೀಯಾ? ಸಾಧ್ಯನೇ ಇಲ್ಲ, ನನ್ನ ಮಗಳಿಗೆ ಹೊರಗಡೆ ಪ್ರಪಂಚ ಅಷ್ಟಾಗಿ ಗೊತ್ತಿಲ್ಲ ಕಣಪ್ಪ, ಸಿ ಸಿ ಟಿ ವಿ ಅಂದ್ರೇನು, ಕೇಬಲ್ ಅಂದ್ರೆ ಏನು ಅಂತ ನನ್ನ ಮಗಳಿಗೆ ನಿಜವಾಗ್ಲೂ ಕೂಡ ಗೊತ್ತಿಲ್ಲ ಅಂತ ಸತ್ಯನಾರಾಯಣ ಹೇಳ್ದಾಗ, ಹೌದು ಮಾವ, ಇಷ್ಟು ದಿನ ಇವಳಿಗೇನು ಗೊತ್ತಾಗೋದಿಲ್ಲ ಅಂತ ನಾನು ಕೂಡ ಅನ್ಕೊಂಡಿದ್ದೆ, ಆದರೆ ಇವಳು ಇಂಥ ಕೆಲಸ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂದಾಗ ಈ ಕಡೆ ಮಹೇಶ್ವರಿ ಕೂಡ ಕೋಪ ಮಾಡಿಕೊಂಡು, ನನಗೆ ಇವಾಗೆಲ್ಲ ಅರ್ಥ ಆಗ್ತಾ ಇದೆ ಕಣೆ, ನನ್ನ ಮಗುನ ಮದುವೆ ಆಗೋಕ್ಕೋಸ್ಕರ ತಾನೇ ನೀನು ಈ ರೀತಿ ಮಾಡಿದ್ದು ಅಂದಾಗ ಕಾವ್ಯ ಕೋಪ ಮಾಡಿಕೊಂಡು, ಸಾಕು ಸುಮ್ಮನೆ ಇರ್ತೀರಾ, ಅವಾಗಿದ್ದ ಚಾನ್ಸ್ ಸಿಕ್ಕಿದೆ ಅಂತ ನಮ್ಮ ಅಕ್ಕನ್ನೇ ಬೈತಾ ಇದ್ದೀರಾ, ತಪ್ಪು ಮಾಡಿರೋದು ನಿಮ್ಮ ಮಗ, ನಿಮ್ಮ ಮಗನಿಂದಾಗಿ ನಮ್ಮಿಬ್ಬರ ಜೀವನನೂ ಕೂಡ ಹಾಳಾಗಿದೆ ಅಂತ ಕಾವ್ಯ ಹೇಳ್ಬಿಡ್ತಾಳೆ. ಅಲ್ಲ, ಇಷ್ಟೆಲ್ಲ ಆದ್ರೂ ಕೂಡ ನಮ್ಮ ಅಕ್ಕನೇ ತಪ್ಪು ಮಾಡಿರೋದು ಅಂತ ಅವಳ ಮೇಲೇನೆ ಮಾತಾಡೋಕೆ ಬರ್ತಾ ಇದ್ದೀರಾ, ನಾನು ಮಾತ್ರ ಯಾವುದೇ ಕಾರಣಕ್ಕೂ ಸುಮ್ಮನಿರೋದಿಲ್ಲ ಇನ್ಸ್ಪೆಕ್ಟರ್, ನಾನು ಮತ್ತು ನಮ್ಮ ಅಕ್ಕ ಇಬ್ಬರು ಕೂಡ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ನ ಕೊಡ್ತೀವಿ, ಇವ್ರಿಗೆ ಸರಿಯಾದ ಶಿಕ್ಷೆ ಆಗಬೇಕು, ಆವಾಗಲೇ ಬುದ್ಧಿ ಬರೋದು ಅಂದಿದ ತಕ್ಷಣ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಆವಾಗ ಪ್ರೇಮ ಕೂಡ, ಅಯ್ಯೋ ಕಾವ್ಯ ಏನೇ ಮಾಡ್ತಾ ಇದ್ದೀಯಾ, ಬೇಡ ಕಣೆ, ರಾಮ್ ಮೇಲೆ ನಾವು ಕಂಪ್ಲೇಂಟ್ ಕೊಡೋದು ಬೇಡ ಕಣೆ, ಅವರು ನನ್ನ ಮೇಲಿರೋ ಅತಿಯಾದ ಪ್ರೀತಿಗೋಸ್ಕರ ಅವ್ರ ರೀತಿ ನನ್ನನ್ನು ಕರ್ಕೊಂಡೋಗಿ ಮದುವೆ ಮಾಡಿರೋ ಮದುವೆನ ಮಾಡ್ಕೊಂಡಿರೋದು, ಇವಾಗ ನಾನೇನಾದರೂ ಅವ್ರಿಗೆ ಶಿಕ್ಷೆನ ಕೊಡಿಸ್ಬಿಟ್ರೆ ನನ್ನ ಜೀವನನೇ ಮುಗ್ದೋಗ್ಬಿಡುತ್ತೆ ಕಣೆ, ಹೆಣ್ಣಾಗಿ ಹುಟ್ಟಿರೋದಕ್ಕೂ ಕೂಡ ನನ್ನ ಜೀವನ ಇವತ್ತಿಗೆ ಮುಗ್ದೋಗುತ್ತೆ ಅಂದಾಗ, ಅಯ್ಯೋ ಪ್ರೇಮ ಏನಮ್ಮ ಮಾತಾಡ್ತಾ ಇದೀಯಾ, ನಾನು ನಿಮ್ಮ ಅತ್ತೆ ಕಲ್ಯಾಣಿ ಇದ್ದೀನಿ ಕಣೆ, ನಿನಗೆ ಅನ್ಯಾಯ ಆಗೋದಕ್ಕೆ ನಾನು ಬಿಡೋದಿಲ್ಲ, ಎಲ್ಲ ಮುಗ್ದೋತು ಅಂತ ಯಾಕೆ ಅನ್ಕೊಳ್ತೀಯಾ, ಸತ್ಯ ಎಲ್ಲರಿಗೂ ಕೂಡ ಗೊತ್ತಾಗಿದೆ, ನಿನಗೆ ನಾನು ನ್ಯಾಯ ಕೊಡಿಸ್ತೀನಿ ಅಂದಿದ ತಕ್ಷಣ ರಾಮ್ಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಈ ಕಡೆ ನಾಳಿನ ಎಪಿಸೋಡಲ್ಲಿ ರಾಮು ಪ್ರೇಮನ ಮದುವೆ ಆಗಬೇಕು ಅಂತ ಹೇಳಿದಾಗ ಸಾಧ್ಯನೇ ಇಲ್ಲ, ನಾನು ಸ್ನೇಹನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ರಾಮ್ ಹೇಳ್ತಾ ಇರೋದು ಎಲ್ಲ ಸುಳ್ಳು, ಸತ್ಯನ ಮುಚ್ಚಾಕ್ತಾ ಇದ್ದಾನೆ ಅಂತ ಎಲ್ಲರ ಮುಂದೆ ರಾಮ್ನ ತಪ್ಪಾಗಿ ತೋರಿಸ್ಬಿಟ್ಟು ಕೊನೆಗೂ ಕೂಡ ಪ್ರೇಮ್ ಮತ್ತೆ ರಾಮ್ ಮದುವೆ ಆಗೋ ಥರ ಮಾಡ್ಕೊಳ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.